ಸೊ ನಾವು ಎಲ್ಲರಿಗೂ ನಮಸ್ಕಾರ. ನಾನು Rohit Desai, co founder of JB Experts. ನೀವು ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಬಟ್ ಯಾವ ಪ್ರಾಡಕ್ಟಲ್ಲಿ ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ನೋದೊಂದು ಐಡಿಯಾ ಇಲ್ಲ ಅಂದಾಗ, ಸೊ ನಾರ್ಮಲಿ ಈ ಪ್ರಾಡಕ್ಟ್ ಕೂಡ ನೀವು ನೋಡ್ಬೋದು. ಯಾಕಂದರೆ ಈ ಪ್ರಾಡಕ್ಟ್ ಇವತ್ತಿನ ಟೈಮಲ್ಲಿ ತುಂಬ ಒಳ್ಳೆ ಡಿಮಾಂಡಲ್ಲಿದೆ. ಸೊ ತುಂಬ ಒಳ್ಳೆ ರಿಕ್ವೈರ್ಮೆಂಟ್ ಇದೆ. So globally environmental, say no to plastic, ಈ ಥರದ್ದೆಲ್ಲ ತುಂಬ ಕ್ಯಾಂಪೇನ್ಸ್ ಆಗ್ತಾ ಇರೋದ್ರಿಂದ, ಸೊ ಬ್ಯಾಂಬೂ ಪ್ರಾಡಕ್ಟ್ಸ್, ಅದರಲ್ಲಿ ಬ್ಯಾಂಬೂ ಪ್ರಾಡಕ್ಟ್ಸಲ್ಲಿ ತುಂಬ ಪ್ರಾಡಕ್ಟ್ಸ್ಗಳಿದೆ. ಸೊ ಆಟೋಮೆಟಿಕ್ಲಿ ನೀವು ಕಿಚನಲ್ಲಿ ಯೂಸ್ ಮಾಡೋದಾಗಿರ್ಬೋದು ಅಥವಾ ಬಾತ್ರೂಮಲ್ಲಿ ಯೂಸ್ ಆಗಿರ್ಬೋದು, ಸ್ಟ್ರಾಗಳಾಗಿರ್ಬೋದು. ಸೊ ನಾರ್ಮಲಿ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಪೇಪರ್ ಸ್ಟ್ರಾ ಬಂತು, ಅದು ಕೂಡ ಡ್ಯೂರೇಬಲ್ ಆಗಲಿಲ್ಲ. ಪ್ಲಾಸ್ಟಿಕ್ ಸ್ಟ್ರಾಸ್ ಅಂತೂ ಬ್ಯಾನ್ ಆಗ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತೂ ಬ್ಯಾನ್ ಆಗಿದೆ. ಸೊ ಈ ಥರದ ಎಲ್ಲ ಪ್ಲಾಸ್ಟಿಕ್ಗಳನ್ನ ಎಲ್ಲ ನೀವು ನೋಡಿದ್ರೆ, ಸೊ ಸ್ಟ್ರಾಸ್, ಎಸ್ಪೆಷಲಿ ಬ್ಯಾಂಬೂ ಸ್ಟ್ರಾಸ್ಗಳು ತುಂಬ ಒಳ್ಳೆ ಡಿಮಾಂಡಲ್ಲಿದೆ. ತುಂಬ ಕಡಿಮೆ ರೇಟಲ್ಲೂ ಆಗುತ್ತೆ, then ತುಂಬ ಒಳ್ಳೆ ಪ್ರಾಡಕ್ಟ್ ಕೂಡ. ಸೊ ಈ ಥರದನ್ನೆಲ್ಲ ನೀವು ನೋಡಿದ್ರೆ ಟೂತ್ ಬ್ರಷ್ಗಳು ಕೂಡ ನಿಮಗೆ ಬ್ಯಾಂಬೂ ಅಲ್ಲಿ ಸಿಗ್ತಾ ಇದೆ. ಸೊ ಇವಾಗ ರೀಸೆಂಟ್ಲಿ ನೀವು ನೋಡ್ತಾ ಇದ್ರೆ ತುಂಬ ಹಾಸ್ಪಿಟಲ್ಸ್ ಅಲ್ಲೆಲ್ಲ ನಾರ್ಮಲಿ ಡಿಸ್ಪ್ಲೇ ಅಲ್ಲಿ ನೋಡಿದೆ ನಾನು. ಸೊ ಅದನ್ನು ಕೂಡ ನೀವು ಟ್ರೈ ಔಟ್ ಮಾಡ್ಬೋದು. ಸೊ ಡೊಮೆಸ್ಟಿಕ್ ಆರ್ಡರ್ಸು ಇದೆ, ಜೊತೆಗೆ ನಿಮ್ಮ ಇಂಟರ್ನ್ಯಾಷನಲ್ ಆರ್ಡರ್ಸ್ ಇದೆ. ಚಾಪ್ ಸ್ಟಿಕ್ಸ್ ಇದು ಚೈನಾದಲ್ಲೆಲ್ಲ ತುಂಬ ನೀವು ಚೈನೀಸ್ ಕಂಟ್ರೀಸ್ ಎಲ್ಲ ನೋಡಿದ್ರೆ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಚಾಪ್ ಸ್ಟಿಕ್ಸ್ನೆಲ್ಲ, ಅಲ್ಲೆಲ್ಲ ನೀವು ಬ್ಯಾಂಬೂ ಸ್ಟಿಕ್ಗಳನ್ನ ಯೂಸ್ ಮಾಡಿಕೊಂಡು ಆ ಚಾಪ್ ಸ್ಟಿಕ್ಸ್ಗಳನ್ನ ರೆಡಿ ಮಾಡಿಸಿ ನೀವು ಬೇಕಂದ್ರೆ ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ಇದು ತುಂಬ ಒಳ್ಳೆ ಡಿಮಾಂಡ್ ಇದೆ. So coming to HS code, ನೀವೇನಾದರೂ ಈ ಪ್ರಾಡಕ್ಟಲ್ಲಿ ಡೀಲ್ ಮಾಡಬೇಕಂದ್ರೆ HS ಕೋಡ್ನ ನಾರ್ಮಲಿ 8 ಡಿಜಿಟ್ HS code ಇದೆ. ಸೊ 6 ಡಿಜಿಟ್ನ ನೀವು ಇಂಟರ್ನ್ಯಾಷನಲಿ ಚೆಕ್ ಮಾಡ್ಬೋದು. ಸೊ ಬ್ಯಾಂಬೂ ಕಟ್ಸ್, ಬ್ಯಾಂಬೂ ಸ್ಟಿಕ್ಸಿಗಾದರೆ ಇದೇ HS ಕೋಡು. ಬಟ್ ಇದರಲ್ಲಿ ನೀವೇನಾದರೂ ಬೇರೆ ಬೇರೆ ಆರ್ಟಿಕಲ್ಸ್ನ ಏನಾದರೂ ಪಿಕ್ ಮಾಡ್ತೀರಾ ಅಂದರೆ, ಸೊ ಅದರಲ್ಲಿ HS code ಬದಲಾಗುತ್ತೆ. ಸೊ ಅದನ್ನು ನೀವು ನೋಡಿಕೊಂಡು ಕೆಲಸ ಮಾಡಿ. ಸೊ ಇದನ್ನ ನೀವು ಫ್ರೀಯಾಗಿ ಎಕ್ಸ್ಪೋರ್ಟ್ ಮಾಡ್ಬೋದು, ಯಾವುದೇ ಥರದ ರಿಸ್ಟ್ರಿಕ್ಷನ್ಸ್ ಇಲ್ಲ, ಪ್ರೊಹಿಬಿಷನ್ಸ್ ಇಲ್ಲ. ಬಟ್ ಆದರೆ ಒಂದು ಕಂಡೀಷನ್ಸ್ ಏನಿದೆ ಅಂದರೆ, ಇದು ಸರ್ಟಿಫಿಕೇಟ್ ಆಫ್ ಒರಿಜಿನ್ಸ್ ಬೇಕಾಗುತ್ತೆ. ಇದು ನಿಮ್ಮ ಹತ್ರ ಪ್ರಾಪರ್ ಡಾಕ್ಯುಮೆಂಟೇಶನ್ ಇರಬೇಕು. ಯಾರ ಹತ್ರ ನೀವು ಈ ಬ್ಯಾಂಬುಗಳನ್ನ ತಗೊಳ್ತಾ ಇದ್ದೀರಾ ಅವ್ರ ಹತ್ರ ಇದು ಲೈಸೆನ್ಸ್ಗಳು ಇರುತ್ತೆ, ಸ್ಪೆಷಲ್ ಲೈಸೆನ್ಸಸ್. ಸೊ ಅದನ್ನ ನೀವು ಪ್ರಾಪರ್ ಆಗಿ ಇರಬೇಕು. ಸೊ ಎಲ್ಲಿಂದ ಜನ ಕಡ್ಕೊಂಡು ಬರ್ತಾ ಇದ್ದಾರೆ, ಸೊ ಬ್ಯಾಂಬೂಸ್ಗಳು ನಿಮಗೆ ಕಾಡಲ್ಲೂ ಸಿಗುತ್ತೆ, ಪ್ಲಾಂಟೇಶನ್ ಅಲ್ಲೂ ಸಿಗುತ್ತೆ. ಪ್ಲಾಂಟೇಶನ್ ಅಲ್ಲಿ ಸಿಗೋದನ್ನ ನೀವು ಈಸಿಲಿ ಕಟ್ ಮಾಡ್ಕೊಂಡು ನೀವು ಬೆಳೆಸಿರೋ ಬ್ಯಾಂಬುಗಳನ್ನ ನೀವು ಎಕ್ಸ್ಪೋರ್ಟ್ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಕಾಡಲ್ಲಿ ಹೋಗಿ ಕಡ್ಕೊಂಡ್ ಬರೋದನ್ನ ಸ್ವಲ್ಪ ಇಲ್ಲಿಗಲ್ ಇರುತ್ತೆ. ಸೊ ಅದನ್ನೆಲ್ಲ ತುಂಬಾ ಒಳ್ಳೆ ಪ್ರಾಕ್ಟೀಸಸ್ ಎಲ್ಲ ತುಂಬಾ ಕೆಟ್ಟದಾಗಿರೋದ್ರಿಂದ, ಸೊ ನಾರ್ಮಲಿ ಈ ತರದ ರೂಲ್ಸ್ ಎಲ್ಲ ಇದೆ. ಸೊ ಅದನ್ನ ನೀವು ನೋಡಿಕೊಂಡು Export Business ಅಲ್ಲಿ ನೀವು ಪ್ರಾಡಕ್ಟ್ಗಳನ್ನ ಡೀಲ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರೋದು ನಿಮ್ಮ ಎಕ್ಸ್ಪೋರ್ಟ್ ಇನ್ಸೆಂಟಿವ್ಸ್ ಏನಿದೆ. ಸರ್, ನಾನು ಈ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಮಾಡೋದ್ರಿಂದ ನನಗೇನು ಬೆನಿಫಿಟ್ ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದ? ನಿಮ್ಮ ಪ್ರಾಫಿಟ್ ಅಂತೂ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ನನಗೇನು ಬೆನಿಫಿಟ್ ಸಿಗುತ್ತೆ? ಒಂದು ವೇಳೆ ನೀವೇನಾದರೂ ಯಾವುದಾದ್ರೂ ಮಷಿನರೀಸ್ನ ಇಂಪೋರ್ಟ್ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ನೀವೇನಾದರೂ ಟ್ಯಾಕ್ಸ್ ಏನೋ ಅಥವಾ ಡ್ಯೂಟಿ ಏನಾದರೂ ಕಟ್ಟಿದ್ರೆ ಅದರಲ್ಲಿ ನಿಮಗೆ ಡ್ಯೂಟಿ ಡ್ರಾಬ್ಯಾಕ್ ಸಿಗುತ್ತೆ. That is 0.15%. ನೀವು ಎಷ್ಟೇ ಡ್ಯೂಟಿ ಕಟ್ಟಿರ್ಬೋದು, ಅದ್ರದ್ದು 0.15% ಏನಿದೆ ಅದನ್ನ ನಿಮಗೆ ರಿಎಂಬರ್ಸ್ಮೆಂಟ್ ಸಿಗುತ್ತೆ. ಅದ್ರ ಜೊತೆಗೆ ನೀವೇನಾದರೂ ಫ್ಯಾಕ್ಟ್ರಿ ಹಾಕ್ಬೇಕು ಅನ್ಕೊಂಡಿದ್ದೀರಾ, ಸೊ ಸರ್ ನಾನು ಬ್ಯಾಂಬೂ ಸ್ಪೂನ್ಸ್ ಆಗಿರ್ಬೋದು, ಬ್ಯಾಂಬೂ ಸ್ಟ್ರಾಸ್ ಆಗಿರ್ಬೋದು, ನಾನೇ ಪ್ಲಾಂಟ್ ಹಾಕಿ ಸ್ಟಾರ್ಟ್ ಮಾಡ್ತೇನೆ ಅನ್ನೋದಾದ್ರೆ, ಅದಕ್ಕೆ ನೀವು ಏನಾದರೂ ಲೋನ್ ಬೇಕಾದರೆ ಅದು ಕೂಡ ನಿಮಗೆ MSME scheme under ನಿಮಗೆ 3% ಅಲ್ಲಿ ನಿಮಗೆ ಲೋನ್ ಸಿಗುತ್ತೆ. So next road tax benefit. So ಇದು ನೀವು ಏನಾದರೂ ಒಂದ್ಸರಿ ನಿಮ್ಮ ಪ್ರಾಡಕ್ಟ್ಗಳನ್ನ ಎಕ್ಸ್ಪೋರ್ಟ್ ಮಾಡಿದರೆ, ಸೊ ನೀವು ಎಕ್ಸ್ಪೋರ್ಟ್ ಮಾಡುವಾಗ ಟ್ಯಾಕ್ಸ್ ಆಗಿರ್ಬೋದು ಅಥವಾ ಡ್ಯೂಟಿ ಆಗಿರ್ಬೋದು, ಲೋಕಲ್ ಇರ್ಬೋದು, ಸ್ಟೇಟ್ ಇರ್ಬೋದು ಅಥವಾ ನ್ಯಾಷನಲ್ ಇರ್ಬೋದು, ಯಾವುದೇ ಥರದ ಡ್ಯೂಟಿ ಅಥವಾ ಟ್ಯಾಕ್ಸಸ್ ನೀವೇನಾದರೂ ಕಟ್ಟಿದ್ರೆ ಅದರಲ್ಲಿ 0.5% ನಿಮಗೆ ಇನ್ಸೆಂಟಿವ್ ಸಿಗುತ್ತೆ in form of vouchers. So ಆ ವೋಚರ್ಸ್ಗಳು ಸಿಕ್ಕಾಗ ಅದನ್ನ ನೀವು ಬೇಕಂದ್ರೆ ಬೇರೆ ಇಂಪೋರ್ಟರ್ಸ್ ಅಥವಾ ಎಕ್ಸ್ಪೋರ್ಟರ್ಸ್ ಜೊತೆಗೆ ಸ್ವಾಪ್ ಮಾಡಿಕೊಂಡು ಅದನ್ನ ನೀವು ಬೆನಿಫಿಟ್ ತಗೊಳ್ಬೋದು. ಸೊ ಕರೆಂಟ್ಲಿ ಯಾವ ಥರ ಟ್ರೆಂಡ್ ಇದೆ, ಎಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ, ಎಷ್ಟು ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸೊ ಇಲ್ಲಿ ನೀವು ಬ್ಯಾಂಬೂಸ್, ರಾ ಬ್ಯಾಂಬೂಸ್ ಅದನ್ನು ನೋಡಿದ್ರೆ ಅರೌಂಡ್ 611 ಲ್ಯಾಕ್ ರುಪೀಸಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಜೊತೆಗೆ ಗ್ರೋತ್ ನೋಡಿದ್ರೆ ನೀವು ಆಲ್ಮೋಸ್ಟ್ 66.228% ವರೆಗೂ ಗ್ರೋತ್ ಚೆನ್ನಾಗಿ ಇಯರ್ ಬೈ ಇಯರ್ಲಿ ನೀವು ಗ್ರೋತ್ ನೋಡ್ಬೋದು. ಸೊ ಯಾವ ಕಂಟ್ರೀಸ್ಗೆ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು, ಎಲ್ಲಿಂದ ನಮಗೆ ರೆಗ್ಯುಲರ್ಲಿ ಆರ್ಡರ್ಸ್ಗಳು ಬರಬಹುದು? ಒನ್ USA, bamboos ತುಂಬ ಒಳ್ಳೆ ರಿಕ್ವೈರ್ಮೆಂಟ್ ಇದೆ. ಅಲ್ಲಿ NGOs ಎಲ್ಲ ತುಂಬ ಬಹಳ ಆಕ್ಟಿವ್ ಆಗಿದ್ದಾರೆ. ಸೊ ಪ್ಲಾಸ್ಟಿಕ್ ಪ್ರಾಡಕ್ಟ್ಸ್ನ ಡಿನೈ ಮಾಡ್ತಾರೆ. ಸೊ ಈ ಥರದ್ದೆಲ್ಲ ನೀವು ಏನಾದರೂ ಮಾಡೋದಾದ್ರೆ USA is a best market. Then UK, Netherland, United Arab Emirates, Malaysia, Australia, Spain, Canada, Israel ಮತ್ತೆ ಜರ್ಮನಿ. ಸೊ ಇವೆಲ್ಲ ಟಾಪ್ ಮಾರ್ಕೆಟ್ ಇದೆ. ಬೇರೆ ಬೇರೆ ದೇಶಗಳು ಇನ್ನೂ ಪರ್ಚೇಸ್ ಮಾಡುತ್ತೆ, ಬಟ್ ಸ್ಟಿಲ್ ಈ ದೇಶಗಳಿಂದ ನಿಮಗೆ ತುಂಬಾ ಬೆನಿಫಿಟ್ ಇದೆ. ಸೊ ಇಲ್ಲಿ ನೀವು ನೋಡಬೇಕು, ಮಲೇಷಿಯಾ ಆದರೆ ರೀಸೆಂಟ್ಲಿ 500% ಗ್ರೋತ್ ಇದೆ. ಬೇರೆ ಎಲ್ಲ ಕಡೆನೂ ಸ್ವಲ್ಪ ಮಾರ್ಕೆಟ್ ಡೌನ್ ಆಗಿದೆ. ಯಾಕೆ ಅಂದ್ರೆ ಒಂದು ರಿಸೆಷನ್, ಸೆಕೆಂಡ್ ಏನಾಗುತ್ತೆ ಗೊತ್ತಾ, ದುಡ್ಡಿದ್ದಾಗ ತುಂಬಾ ಲಾಜಿಕ್ಗಳನ್ನ ಮಾತಾಡ್ತಾರೆ, ತುಂಬಾ ಎನ್ವೈರನ್ಮೆಂಟಲ್ ಅದು ಇದು ಅಂತ. ಯಾವಾಗ ದುಡ್ಡು ಕಡಿಮೆ ಆಗುತ್ತೋ ಅವಾಗ ಮತ್ತೆ ತಿರ್ಗಾ ಯಾವ್ದು ಚೀಪ್ ಆಪ್ಷನ್ ಇದೆ ಅಲ್ಲಿಗೆ ಹೋಗ್ತಾರೆ. So that is a human nature, but ಏನು ಮಾಡಕ್ ಬರಲ್ಲ. ರಿಸೆಷನ್ ಎಲ್ಲ ಇದೆ, ತುಂಬಾ ಕಡಿಮೆ ಜನ ತಗೊಳ್ತಾ ಇದ್ದಾರೆ, ಬಟ್ ಸ್ಟಿಲ್ ಎಕ್ಸ್ಪೋರ್ಟ್ ಆಗ್ತಾ ಇದೆ, ತುಂಬಾ ಒಳ್ಳೆ ಮಾರ್ಕೆಟಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸೊ ಇನ್ನೂ ಡಿಮಾಂಡ್ ಬೆಳೀತಾನೆ ಇದೆ. ಸೊ ಇದನ್ನ ನೀವು ನೋಡ್ಬೋದು. ಅದರ ಜೊತೆಗೆ ಮಲೇಷಿಯಾದಲ್ಲಿ ತುಂಬಾ ಒಳ್ಳೆ ರಿಕ್ವೈರ್ಮೆಂಟ್ ಬಂದಿದೆ. ಸೊ ಆಲ್ಮೋಸ್ಟ್ 500% ವರೆಗೂ ಗ್ರೋತ್ ಇದೆ. ಸೊ ಅದನ್ನು ಕೂಡ ನೀವು ಟಾರ್ಗೆಟ್ ಮಾಡ್ಬೋದು. ಸೊ ಇವಾಗ ನೆಕ್ಸ್ಟ್ ಪೊಟೆನ್ಷಿಯಲ್ ಮಾರ್ಕೆಟ್ ಯಾವ್ದಿದೆ, ಟಾಪ್ 3 ಪೊಟೆನ್ಷಿಯಲ್ ಮಾರ್ಕೆಟ್ ಯಾವುದು ಅಂತ ನೀವು ಗೆಸ್ ಮಾಡಿದ್ರೆ, ಒಂದು Australia, sorry, one is US, so around 819 million potential ಅಲ್ಲಿದೆ. ಜರ್ಮನಿಯಲ್ಲಿ 395 ಮಿಲಿಯನ್ ಆಫ್ ಪೊಟೆನ್ಷಿಯಲ್ ಇದೆ. ಚೈನಾದಲ್ಲಿ 18 ಮಿಲಿಯನ್ ಪೊಟೆನ್ಷಿಯಲ್ ಇದೆ. So these are heavily growing markets. So as a Indian ನೀವು ಅಲ್ಲೇನಾದರೂ ಟಾರ್ಗೆಟ್ ಮಾಡಿದ್ರೆ you will have a good business. So ಅದ್ರ ಜೊತೆಗೆ ಹೊಸ ಎಕ್ಸ್ಪೋರ್ಟರ್ಸ್ಗೆ ತುಂಬ ಸಾರಿ ಏನಾಗುತ್ತೆ, ಸರ್ ಆಲ್ರೆಡಿ ಎಕ್ಸ್ಪೋರ್ಟರ್ಸ್ ಇದ್ದಾರೆ, ನಾನು ಹೇಗೆ ಎಕ್ಸ್ಪೋರ್ಟ್ ಮಾಡಲಿ ಅನ್ನೋದು ಇತ್ತು ಅಂದರೆ, ಸೊ ಇದರಿಂದ ನಿಮಗೆ ಒಂದು ಪ್ರಾಪರ್ ಐಡಿಯಾ ಸಿಕ್ಬಿಡುತ್ತೆ, ಯಾವ ಮಾರ್ಕೆಟಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ, ಅದನ್ನು ಯಾರಾದರೂ ಎಕ್ಸ್ಪೋರ್ಟ್ ಮಾಡಲೇಬೇಕಲ್ಲ. ಕರೆಂಟ್ ಇದ್ದವರಾದ್ರೂ ಆಯಿತು, ಇಲ್ಲ ಹೊಸ ಎಕ್ಸ್ಪೋರ್ಟರ್ ಆದರೂ ಆಯಿತು, ನಿಮ್ಮ ಆರ್ಡರ್ ತೆಗೆಯೋ ಕೆಪಾಸಿಟಿ ಇತ್ತು ಅಂದರೆ ಆಟೋಮೆಟಿಕ್ಲಿ ನಿಮ್ಗೆ ಅಲ್ಲಿಂದ ಬಿಸ್ನೆಸ್ಗಳು ಸಿಗುತ್ತೆ. ನೆಕ್ಸ್ಟ್ ಬರೋದು ಸೋರ್ಸಿಂಗ್ ನಾವು ಎಲ್ಲಿಂದ ಮಾಡಬೇಕು ಸರ್, ಈ ಮೆಟೀರಿಯಲ್ಗಳು ಎಲ್ಲಿಂದ ಸಿಗುತ್ತೆ, ನಾವು ಎಲ್ಲಿಂದ ಈ ಮೆಟೀರಿಯಲ್ಗಳನ್ನ ಪ್ರೊಕ್ಯೂರ್ ಮಾಡಬೇಕು ಅನ್ನೋದು ನೋಡೋದಾದ್ರೆ, ಸೊ ನೀವು ಫಸ್ಟ್ ಸೆವೆನ್ ಸಿಸ್ಟರ್ಸ್ ಅಂತ ಏನು ಹೇಳ್ತೇವೆ, ಈಸ್ಟರ್ನ್ ಸ್ಟೇಟ್ಸ್, ಅರುಣಾಚಲ್ ಪ್ರದೇಶ ಇರ್ಬೋದು, ಆಸಾಮ್ ಇರ್ಬೋದು, ಮಣಿಪುರ್ ಇರೋದು, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಸಿಕ್ಕಿಂ, ತ್ರಿಪುರಾ, ವೆಸ್ಟ್ ಬಂಗಾಲ್. ಸೊ ಇವೆಲ್ಲ ಸ್ಟೇಟ್ಸ್ಗಳಿಂದನೂ ತುಂಬ ಒಳ್ಳೆ ಪ್ರೊಕ್ಯೂರ್ಮೆಂಟ್ ಆಗುತ್ತೆ. ಆಲ್ಮೋಸ್ಟ್ ಇಂಡಿಯಾದ ಬ್ಯಾಂಬೂ ಸಿಗೋದು 50% ಅಲ್ಲಿಂದಾನೇ ಬರುತ್ತೆ. ಸೊ ಅದನ್ನ ನೀವು ಟಾರ್ಗೆಟ್ ಮಾಡ್ಕೊಂಡು ನೋಡ್ಬೋದು. ಸೊ ಈ ಬ್ಯಾಂಬೂಸ್ಗಳು ಏನಿದೆ, ಈ ಬ್ಯಾಂಬೂಗಳ ಪ್ರಾಡಕ್ಟ್ಸ್ ಅಲ್ಲಿಂದ, ಸರ್ ನಾನು ಕರ್ನಾಟಕದಲ್ಲಿದ್ದೇನೆ, ಅಲ್ಲಿವರೆಗೂ ಹೇಗೆ ನಾನು ತೊಗೊಂಡು ಬರೋದು ಅಂದ್ರೆ ಒಂದೆರಡು ಸರಿ ಪ್ಲಾನ್ ಮಾಡಿ, ಸಪ್ಲೈಯರ್ಗಳ ಜೊತೆ ಮಾತಾಡಿ, ಸ್ಯಾಂಪಲ್ನ ತರಿಸ್ಕೊಳ್ಳಿ. ಸ್ಯಾಂಪಲ್ಗೆಲ್ಲ ಓಕೆ ಆಯಿತು ಅಂದ್ರೆ ಒಂದು ಸರಿ ಅವ್ರನ್ನ ಹೋಗಿ ಭೇಟಿಯಾಗಿ ಪರ್ಸ್ನಲಿ, ಅವ್ರ ಫ್ಯಾಕ್ಟ್ರಿ ಎಲ್ಲ ಹೇಗಿದೆ, ಅವ್ರ ಸೆಟಪ್ ಹೇಗಿದೆ, ಅವ್ರು ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ ಆಗಿ ನೋಡಿಕೊಂಡು ಇಷ್ಟ ಆಯಿತು ಅಂದ್ರೆ then ಅವ್ರ ಹತ್ರ ಆರ್ಡರ್ ಪ್ಲೇಸ್ ಮಾಡ್ಕೊಂಡು ಒಂದು ಚಿಕ್ಕ ಸ್ಯಾಂಪಲ್ ಆರ್ಡರ್ನ ನೀವು ಮಾಡ್ಬೋದು. ಸೊ ಇನಿಷಿಯಲಿ ಎಷ್ಟು ಕ್ಯಾಪಿಟಲ್ ಬೇಕಾಗುತ್ತೆ, ಒಂದು 20-25 ಸಾವಿರದಿಂದನೂ ನೀವು ಕೆಲಸ ಸ್ಟಾರ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರೋದು ಇಂಪೋರ್ಟ್ ಎಕ್ಸ್ಪೋರ್ಟ್ ಡ್ಯೂಟೀಸ್ ಅಲ್ಲಿ ಯಾವ ದೇಶಗಳು ನಮಗೆ ಬೆನಿಫಿಟ್ ಕೊಡ್ತಾ ಇದೆ. So Lao People's Democratic Republic, so ಅಲ್ಲಿ ನೋಡಿದ್ರೆ ನೀವು ಬೇರೆ ಎಲ್ಲ ದೇಶಕ್ಕೂ ಮೋಸ್ಟ್ ಪ್ರಿಫರ್ಡ್ ನೇಷನ್ಸ್ ಅಲ್ಲಿ ಸೊ 20% ಚಾರ್ಜ್ ಮಾಡ್ತಾ ಇದ್ದಾರೆ, ನಮಗೆ 13% ವೇ ಆಫ್ ಇದೆ, but applicable 7%. Then Bhutan 10% ಇತ್ತು, 10% ವೇ ಆಫ್ ಆಗಿದೆ, 0% ಟ್ಯಾಕ್ಸ್. ಮಾಲ್ಡೀವ್ಸ್ 12.5 ಇತ್ತು, 10% ವೇ ಆಫ್ ಆಗಿದೆ, ಓನ್ಲಿ 2.5. ಜಪಾನ್ 8.5 ಇತ್ತು, ಕಂಪ್ಲೀಟ್ಲಿ ವೇ ಆಫ್ ಆಗಿದೆ. ಪಾಕಿಸ್ತಾನ್ 11% ಇತ್ತು, 6% ವೇ ಆಫ್ ಆಗಿದೆ, 5%. Myanmar, United Arab Emirates, Vietnam ಎಲ್ಲರದು 5% ಇತ್ತು, ಕಂಪ್ಲೀಟ್ ವೇ ಆಫ್ ಆಗಿದೆ. Korea, South Korea so 8% ಇತ್ತು, 4% ವೇ ಆಫ್ ಆಗಿದೆ, 4% ನಾವು ಕಟ್ಟಬೇಕು. ನೇಪಾಲ್ 10% ಇತ್ತು, 4% ವೇ ಆಫ್ ಆಗಿದೆ, 6% ನಾವು ಇಂಪೋರ್ಟ್ ಡ್ಯೂಟಿನ ಕಟ್ಟಬೇಕಾಗತ್ತೆ. ಸೊ ಇದರಿಂದ ಅರ್ಥ ಆಗೋದೇನು, ಯಾಕೆ ಈ ಎಕ್ಸಸೈಸ್ ನಾವು ಮಾಡ್ತಾ ಇದ್ದೇವೆ ಅಂತಂದ್ರೆ, ಸೊ ಯಾವ ದೇಶದಿಂದ ನಮ್ಮ ಕಾಂಪಿಟೇಷನ್ಗಿಂತನೂ ನಾವು ಬೆಟರ್ ಆಗಿ ಪರ್ಫಾರ್ಮ್ ಮಾಡಬಹುದು. ಬೇರೆ ಏನೂ ಇಲ್ಲ, ಎಲ್ಲ ಕ್ವಾಲಿಟಿ ಸೇಮ್ ಇರುತ್ತೆ, ಎಲ್ಲ ಸೇಮ್ ಇರುತ್ತೆ, but end of the day import duty change ಆಗೋದ್ರಿಂದ ನಮ್ಮ ಆಟೋಮ್ಯಾಟಿಕ್ಲಿ ನಮ್ಮ ಪ್ರಾಡಕ್ಟ್ಗಳಿಗೆ ಡಿಮಾಂಡ್ ಚೆನ್ನಾಗಿ ಬರುತ್ತೆ. ಸೊ ಇವೆಲ್ಲ ಮಾರ್ಕೆಟ್ಗಳನ್ನ ನೀವು ಫೋಕಸ್ ಮಾಡ್ಬೋದು at the beginning. So rules and regulations ಮಾತಾಡೋದಾದ್ರೆ, basic rules and regulation phytosanitary sanitisation certificate ಬೇಕಾಗುತ್ತೆ. Then fumigation certificate. ಅದರಲ್ಲಿ ನಾರ್ಮಲಿ ಏನಂತಂದ್ರೆ ಇನ್ಸೆಕ್ಟ್ಸ್ ಇರ್ಬೋದು, ಪೆಸ್ಟ್ ಇರ್ಬೋದು, ಡಿಸೀಸಸ್ ಇರ್ಬೋದು. ಯಾಕಂದ್ರೆ ಕೋವಿಡ್ ಆದ್ಮೇಲೆ ತುಂಬಾ ಸೆಕ್ಯೂರಿಟಿ ಎಲ್ಲ ಇದೆ, ಸೊ ವೈರಸ್ ಸ್ಕ್ರೀನಿಂಗ್ ಎಲ್ಲಾನು ಆ ಥರದ್ದು ಫಿಗ್ಮೆಂಟೇಷನ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಪೋಸ್ಟ್ ಮತ್ತೆ ಪ್ರೀ ಪ್ರೊಡಕ್ಷನ್ ಮತ್ತೆ ಹೀಟ್ ಮತ್ತೆ ಕೋಲ್ಡ್ ಟ್ರೀಟ್ಮೆಂಟ್ ಅಲ್ಲಿ ಯಾವ ತರ ಟ್ರೀಟ್ಮೆಂಟ್ ಮಾಡ್ತೀರಾ, ಯಾವ ಕೆಮಿಕಲ್ಸ್ ಯೂಸ್ ಮಾಡ್ತೀರಾ, ಪ್ರಾಪರ್ಲಿ ಒಂದ್ಸಲ ಡಿಸ್ಕ್ರೈಬ್ ಮಾಡಿದ್ರೆ ಸಾಕಾಗುತ್ತೆ. ಸೊ ನೆಕ್ಸ್ಟ್, ಸೊ ಒಂದ್ಸರಿ ನೀವು ಇದನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ, ಇದು ನಾರ್ಮಲಿ US ಇದೆ, ಬೇರೆ ಯಾವುದೇ ಕಂಟ್ರಿ ಬೇಕಾದ್ರೂ ಕೂಡ ನಿಮ್ಮ ಫ್ರೈಟ್ ಫಾರ್ವರ್ಡರ್ ಜೊತೆ ಮಾತಾಡಿದ್ರೆ ಒಂದು ಕ್ಲಿಯರ್ ಪಿಕ್ಚರ್ ನಿಮಗೆ ಐಡಿಯಾ ಸಿಗುತ್ತೆ. ಅದರಿಂದ ನಿಮ್ಗೆ ಏನೋ ತೊಂದರೆಗಳು ಎಕ್ಸ್ಪೋರ್ಟ್ Import Business ಅಲ್ಲಿ ಆಗಲ್ಲ. ಸೊ ಇಷ್ಟೇ ನಾನು ಶೇರ್ ಮಾಡ್ಬೇಕಂದಿರೋದು ಈ ವಿಡಿಯೋದಲ್ಲಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬರೋ ವಿಡಿಯೋಗಳಲ್ಲಿ ನೋಟಿಫಿಕೇಶನ್ ಸಿಗುತ್ತೆ. ಜೊತೆಗೆ ನಮ್ಮ ಬರೋ ಹೊಸ ವೆಬಿನಾರ್ಗಳು, ಫ್ರೀ ಮತ್ತು ಪೇಯ್ಡ್ ಎಲ್ಲ ವೆಬಿನಾರ್ಗಳು, ನೀವು ಅಪ್ಡೇಟ್ಸ್ಗಳನ್ನ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡ್ತೇವೆ. ಸೊ ಆ ವಾಟ್ಸಪ್ ಗ್ರೂಪ್ಗೆ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಪ್ಲೀಸ್ ಆ ಗ್ರೂಪ್ನ ಜಾಯ್ನ್ ಆಗಿ. ನಿಮಗೆ ಮುಂದೆ ಬರೋ ವೆಬಿನಾರ್ಸ್ಗಳು, ಡೈರೆಕ್ಟ್ ಲೈವ್ ವೆಬಿನಾರ್ಸ್ಗಳು ಕೂಡ ನಿಮಗೆ ಆ ಆಕ್ಸೆಸ್ಗಳು ಆ ಲಿಂಕಲ್ಲಿ ಸಿಗುತ್ತೆ. ಸೊ ಆ ಗ್ರೂಪ್ ಜಾಯ್ನ್ ಆಗಿ ಎಕ್ಸ್ಪೋರ್ಟ್ ಇಂಪೋರ್ಟ್ ನಾಲೆಜ್ ರಿಸೋರ್ಸಸ್ ಆದರೂ ಆಯಿತು, ಬೇರೆ ಎಲ್ಲ ಡೀಟೇಲ್ಸ್ ಕೂಡ ನಾವು ಅಲ್ಲಿ ಶೇರ್ ಮಾಡ್ತೇವೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇತ್ತು ಅಥವಾ ನೀವು ಏನಾದರೂ ಬೇರೆ ಪ್ರಾಡಕ್ಟ್ಸ್ ಬಗ್ಗೆ ವಿಡಿಯೋ ಬೇಕಾಗಿತ್ತು ಅಂದರೆ ದಯಮಾಡಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.